ಶಿವಾನಂದ ಪಾಟೀಲ್ ಸಾಹೇಬ್ರ, ಸಾಹೇಬ್ರ ಏನ್ 3,500 ಕೊಡಾಕ ನಿಮ್ಗೆ ಏನಾಗೈತಿಪ್ಪ? ಇಲ್ಲಿ ಬಂದಂದ್ರೆ ಯಾರೋ ಟೈಮ್ ಕೇಳಕ್ ಬಂದಾರೆ. ಅಲ್ಲಿ ಮಾಡ್ರಿ. ಈಗ ನೀವು ಸಂಪುಟ ಸಭೆ ಚಾಲೂ ಐತೆ. ಸಿದ್ದರಾಮಯ್ಯ ಸಾಹೇಬ್ರ ಸಂಪುಟ ಸಭೆ ನೀವು ಕಬ್ಬಿಗೆ ಬೆಲೆ 3,500 ಕೊಡದಾಗುಲ್ಲ ಅಂದ್ರ ನೀವು ಯಾರು ಕುರ್ಚಿ ಉಳಿಯಂಗಿಲ್ಲ, ಗೊತ್ತಿರ್ಲಿ. ನೀವ್ ಏನಾರ ಹಗರ್ ತಿಳಿದಿರ್ಬೋದು ರೈತ ಸಂಘದವ್ರ, ರೈತರ ಇವತ್ತು ನಮ್ಮ ಜೊತೆಗೆ ತಾಯಂದ್ರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗತ್ತಾರ. ಮನೆ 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 ರೊಟ್ಟಿ ತಗೊಂಬಂದ ಬುತ್ತಿ ಕಟ್ಕೊಂಬಂದ ಹೋರಾಟಗಳಿದ್ರು ಎಲ್ಲರೂ. ಮತ್ತ ದಯವಿಟ್ಟು ನಾನು ಎಲ್ಲ ಅಂತಮ್ರಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ಏನಪ್ಪಾ ಅಂದ್ರ, ನಾವ ಚುನ್ನಪ್ಪಣ್ಣ ಪೂಜಾರಿ ಇರ್ಬೋದು, ಶಶಿಕಾಂತ್ ಗುರೂಜಿ ಅವರು, ಎಲ್ಲ ರೈತ ಮುಖಂಡ್ರ ಹೇಳತಕ ಯಾರು ಉದ್ಯೋಗ ಇಳಿಬಾರ್ದು, ಒಂದು ಆಕ್ರೋಶ ಬರ್ತೀವಿ ಆಗ್ಬಾರ್ದು. ನಿನ್ನೆ ದಿವಸ ಸಕ್ಕರೆ ಸಚಿವರು ಬಂದಿದ್ರು, ಅವ್ರ ಗಾಡಿ ಮುತ್ತಿಗೆ ಹಾಕೋದು, ಒಂದು ಕಲ್ಲು ಒಗಿಯೋದು, ಈ ರೀತಿ ಯಾವುದು ಮಾಡಬಾರ್ದು. ಇಲ್ಲಿ ಏನಾರ ತೊಂದರೆ ಆತಪ್ಪ ಅಂದ್ರ ಸಭೆಗೆ ತೊಂದರೆ ಆಕತಿ, ನಮ್ಮ ರೈತರಿಗೆ ತೊಂದರೆ ಆಕತಿ. ಇದನ್ನ ಇತಿಹಾಸ ಸೃಷ್ಟಿ ಮಾಡ್ಬೇಕಾದ್ರ 30ರಿಂದ 40 ವರ್ಷ ಬೇಕಾಗೈತಿ. ಈಗ ಡೆಲ್ಲಿ ಮಾದರಿ, ಒಂದು ನೇಪಾಳ ಮಾದರಿ ಅಂತಾರ, ಇನ್ ಹಂಗಿಲ್ಲ. ಗುರ್ಲಾಪುರ ಮಾದರಿ ಒಳಗ್ ಚಳವಳಿ ಚಾಲೂ ಆಕಾವ. ಗುರ್ಲಾಪುರ ಮಾದರಿ ಚಲೋ ಆಗೈತಿ. ಯಾಕಪ್ಪ ಅಂದ್ರ ಅಂತ ಶಕ್ತಿ ಈ ಸ್ಥಳದಲ್ಲಿ ಐತಿ. ದೇವ್ರ ನಮಗೊಂದು ಒಳ್ಳೆಯ ಒಂದು ಜಾಗವನ್ನ ಕೊಟ್ಟ. ರೈತ ಸಂಘದವ್ರಿಗೆ ಒಂದು ಏನ್ ತ್ರಾಸ ಐತಿ ಹೇಳ್ಕೊಳಕ್. ಅಣ್ಣ, ನೀರು ಬಾಟ್ಲಿ ತಗೊಳ್ಳಿ, ತಳ್ಕೊಡು ಬರ್ರಿ ಅಣ್ಣ. ನೀವು ಯಾವ್ರವ್ರಿ? ಯಾವ್ರು? ಕಾಗವಾಡ ತಾಲೂಕ್ ಜುಗಳವ್ರ ನೀರಿನ ಬಾಟ್ಲಿ ವ್ಯವಸ್ಥೆ ಮಾಡತ್ತಾರ, ಅವ್ರಿಗೆ ಒಂದು ಜೋರ ಚಪ್ಪಾಳೆ ಬರ್ಲಿ. ಯಾಕಂದ್ರೆ 1.5 ಕ್ವಿಂಟಲ್ ಅನ್ನ ರೈಸ್ ಮಾಡ್ಕೊಂಡ್ ಬಂದಾರು, ಅವ್ರಿಗೂ ಒಟ್ಟು ಅನ್ನ ದಾಸೋಹಕ್ಕ ನಮ್ಗೆ ಒಂದ್ ಚಪ್ಪಾಳೆ ಬರ್ಲಿ ಎಲ್ಲರೂ. ಇವತ್ತ ಏನು ಗುರ್ಲಾಪುರದಾಗ ಒಂದು ಹೋರಾಟ ನಡೆಯತೈತಿ, ಇದು ಶಾಂತಿಯುತವಾಗಿ ನಡಿಬೇಕು. ಯಾರೂ ದನಿಗೆ ಮಾಡಬಾರ್ದು. ಯಾರು ಮಾತಾಡ್ತಾಗ ಏನಾರ ಒಂದು ಅಸಹ್ಯ ರೀತಿ ಮಾಡಿಪ್ಪ ಅಂದ್ರ ಮಾಧ್ಯಮ ಮಿತ್ರರಂದ್ರ ಅದು ಕೇಂದ್ರಕ್ಕೆ ಇರ್ಬೋದು, ರಾಜ್ಯಕ್ಕೆ ಇರ್ಬೋದು, ಒಂದು ಕೆಟ್ಟ ಪರಿಣಾಮ ಬೀರ್ತೈತಿ. ಹಂಗ ಮಾಡಬಾರ್ದು. ಏನಾದ್ರೂ ತೊಂದರೆ ಆತಪ್ಪ ಅಂದ್ರ ನಮ್ಮ ರೈತ ಸಂಘಕ್ಕೆ ಆಕೈತಿ, ನಮ್ಮ ರೈತರಿಗೆ ಆಕೈತಿ. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕು. ಯಾಕಪ್ಪ ಅಂದ್ರ ಕಬ್ಬ ಬೆಳೆಯಕ ಒಂದು 11ರಿಂದ 12 ತಿಂಗಳು ಟೈಮ್ ತಗೊಂಡಿವಿ ಅಲ್ರಿ. ಈಗ ನಾವು ಒಂದು 9 ದಿನ ಆತ, ತಡೀರಿ, ತಾನ ಸಿಗ್ತೈತಿ, ಅದಕ್ಕೆ ಬೆಲೆನೂ ಸಿಗ್ತೈತಿ. ಸರ್ಕಾರ 3,500 ರೂಪಾಯಿ ರೇಟ್ ಕೊಟ್ಟ ಕೊಡ್ತೈತಿ. ನೀವ್ ಯಾರೂ ಅಂಜುವಂತದಿಲ್ಲ. ಇವತ್ತ ಇತಿಹಾಸ ಸೃಷ್ಟಿ ಮಾಡೋದೈತೆ, ಇದು ಇತಿಹಾಸದ. ನಾವೇನ್ ಯಾರಿಗೆ ಏ ಬರ್ಪ ಬರ್ಪ ಅಂದಿಲ್ಲ. ಅವ್ರು ಸ್ವತಃ ಅವ್ರ ಕಬ್ಬಿನ ಬಿಲ್ಲಿಗಾಗಿ ಸ್ವತಃ ಅವರ ಇವತ್ತು ಹೋರಾಟಗಳಿದಾರ. ಇದು ಕ್ರಾಂತಿ, ಇದು ಸೃಷ್ಟಿ. ಯಾರಾದ್ರೂ ಇವತ್ತು ಹೋಟ್ ಹಾಕ್ಸುವಾಗ MLA, MP ಏ ಬರ್ರಿ ರೊಕ್ಕ ಕೊಟ್ಟು ಕರ್ಕೊಂಡ್ ಬಂದಾರಲ್ಲ, ಸ್ವತಃ ಅವ್ರ ಕಬ್ಬಿನ ಬಿಲ್ಲಿಗಾಗಿ ಸ್ವತಃ ಅವರ ಬಿಲ್ ನಿರ್ಧಾರ ಮಾಡಕ್ ಬಂದಾರ. ಇದು ಅವನವ್ರ ರೈತ ಸಂಘದ ತಾಕತ್ತ.
ಇದು ರೈತರ ಇದು ಒಂದು. ಯಾಕಪ್ಪ ಅಂದ್ರ ಇವತ್ತು ನಮ್ ಸ್ವತಂತ್ರ ಸಿಕ್ಕಿ 79 ವರ್ಷ ಆತ. ಇಲ್ಲಿ ತನಕ ಬೆಳೆದಂತ ಬೆಳೆಗೆ ಒಂದು ಯೋಗ್ಯವಾದ ಬೆಲೆ ಸಿಕ್ಕಿಲ್ಲ. ಸ್ವಾಮಿನಾಥನ ವರದಿಯನ್ನ ನರೇಂದ್ರ ಮೋದಿ ಅವರು ಕೂಡ ಮಾಡ್ತಂತ ಹೇಳ್ರಿ, ಅವರು ಕೂಡ ಇವತ್ತ ಮೋಸ ಮಾಡಿ ರೈತರಿಗೆ. ಈಗ ನೋಡ್ರಿ, ಮೊನ್ನೆ ಉಳ್ಳಿಗಡ್ಡೆ ಬೆಳೆದು ನಾವು ರೈತರ 1 ರೂಪಾಯಿನೂ ಲಾಭ ಕೊಡಕ್ ಆಗ್ಲಿಲ್ಲ. ರೈತ ತಾವು ಬೆಳೆದಂತ ಬೆಳೆಯನ್ನ ಮಣ್ಣಾಗ ಮುಚ್ಚುದ. ಹಿಂಗಾದ್ರೆ ಹೆಂಗ್ ರೈತ ಉಳಿತಾನ? ರೈತ ಯಾರು ನೀವು ಉದ್ಯೋಗ ಇಳಿಬಾರ್ದು. ಈಗಾಗಲೇ ಹತ್ತರಕಿ ನಾಕದಾಗ ನಮ್ಮ ಸಂಜು ಆವನವ್ರದಾರ ಮಾಧ್ಯಮ ಮಿತ್ರರಿಗೆ ಏನೋ ಒಂದು ಅಸಭ್ಯ ಶಬ್ದನ ಉಪಯೋಗಿಸ್ಬೇಕ. ದಯವಿಟ್ಟು ನೀವು ಯಾರು ಮಾಡಬೇಡ್ರಿ. ನಾವು ಕೂಡ ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಏನಾದ್ರೂ ನಮ್ಮ ರೈತ ಸಂಘದವರಲ್ಲಿ ಯಾರೋ ನಮ್ಮ ಅಂತಮ್ಮರಲ್ಲಿ ಏನಾದ್ರು ಒಂದು ತಪ್ಪು ಮಾತನ್ನ ಅಂದ್ರೂ ಕೂಡ ದಯವಿಟ್ಟು ಕ್ಷಮಿಸ್ಬೇಕು. ಯಾಕಪ್ಪ ಅಂದ್ರ ಇದು ನಿಮ್ಮ ವೇದಿಕೆ, ನಿಮ್ಮ ಹೋರಾಟ, ನಿಮಗೂ ಕೂಡ ಅನ್ನ ಕೊಡ್ತಕ್ಕಂಥ ಯಾರು ಇದ್ರ ಅದು ರೈತ ಸಂಘ, ಅದು ರೈತರು. ಯಾಕಪ್ಪ ಅಂದ್ರ ರೈತ ಇವತ್ತಿಲ್ಲ ಅಂದ್ರ ದೇಶ ಏನೋ ಇರಕ್ ಸಾಧ್ಯ ಇಲ್ಲ. ಉತ್ತಿಲ್ಲ ಬಿತ್ತಿಲ್ಲ ಅಂದ್ರೆ ಜಗವೆಲ್ಲ ಬಿತ್ತೈತಿ. ಅಂತ ಪರಿಸ್ಥಿತಿ ಒಳಗ ರೈತದಾರ. ಇವತ್ತು ಅಂತ ರೈತರು ನೀವು ಬೀದಿ ಒಳಗೆ ಕುಣಿಸ್ಯಾರಿ. ಈ ಶಾಪ 28ಕ್ಕ ಪ್ರತಿಯೊಂದು ಸರ್ಕಾರಕ್ಕೂ ಮುಟ್ಟೇ ಮುಟ್ತೈತೆ. ಯಾಕೆ ಮುಟ್ತೈತಪ್ಪ ಅಂದ್ರ ನಿಮ್ಮ ಹಣಿ ಬರ ಬಡಮಕ್ಳು ಉದ್ಧಾರ ಆಗ್ಬೇಕು. ಇವತ್ ನೋಡ್ರಿ, ಮೊನ್ನೆ ಧಾರವಾಡದಾಗ ನಮ್ಮ ಅಂತಮ್ಮ ವಿದ್ಯಾರ್ಥಿಗಳು ಪ್ರತಿಭಟನೆ ವಯೋಮಿತಿಯನ್ನು ಹೆಚ್ಚು ಮಾಡಂದ್ರ ಸರ್ಕಾರ ಮಾಡ್ತಾನ ಮಾಡ್ತ 1 ಲಕ್ಷದ ರೀತಿ ಒಳಗ ಹೋರಾಟ ಮಾಡಿ ಆ ವಯೋಮಿತಿಯನ್ನು ಹೆಚ್ಚು ಮಾಡಿಸಿದಂತ ಉದಾಹರಣೆ. ಯಾಕಪ್ಪ ಅಂದ್ರೆ ಅಂತ ಕರ್ನಾಟಕದ ಶಕ್ತಿನೂ ಉದ್ಭವ ಆಗದ. ಪ್ರತಿಯೊಂದು ಜಿಲ್ಲೆಯಿಂದ ಹಾವೇರಿ, ಕಲಬುರಗಿ, ಬೀದರ, ಒಂದು ಪ್ರತಿಯೊಂದು ಜಿಲ್ಲೆಗಳಿಂದ ಇವತ್ತು ರೈತರು ಸಪೋರ್ಟ್ ಕೊಡಕ್ ಬಂದವರು. ನಾವುಗಳ ಶಾಂತಿಯುತ ಹೋರಾಟ ಮಾಡ್ಬೇಕು. ಯಾಕಪ್ಪ ಅಂದ್ರ ಈ ಸಂಘಟನೆಯನ್ನ ನಾವು ಕಟ್ಟಿ ಹಾಕ್ಬೇಕು, ಇದನ್ನ ನಾವು ಮುರಿಬೇಕಂತ ಸಾಕಷ್ಟು ಜನ ಬರಾಕಿದ್ದಾರೆ. ನೀವು ಅದಕ್ಕೇನೋ ಎದುರುಬಿಡಬೇಡ್ರಿ. ಯಾಕಪ್ಪ ಅಂದ್ರ ಏ ಏ ಅಕ್ಕ, ಯಾಕಪ್ಪ ಅಂದ್ರ ಇವತ್ತು ಇಲ್ಲಿ ಗುರ್ಲಾಪುರದಾಗ ನಾವು ಕೂಡಿದ ದೊಡ್ಡ ಇತಿಹಾಸ. ನೋಡ್ ನಮ್ ಕಾಕ, ನೋಡ್ ನಮ್ ಕಾಕ ಯಾಕೆ ಚಂದ ಹೊಡಿತಾರ. ಈಗ ಈಗ ಹಿಂಗ್ ಹೊಡಿತಾರ, ಅವಾಗ ಹೆಂಗ್ ಹೊಡೆದಿರ್ಬಾರ್ದು ಅಂತ ವಿಧಿ ಐತೆ ಅದ. ಅಣ್ಣ ನೋಡ್ರ, ಈಗ ವಿದ್ಯಾರ್ಥಿಗಳಿಗೆ ವಯೋಮಿತಿಯನ್ನು ಹೆಚ್ಚು ಮಾಡಾಕ ಹುಬ್ಳಿ ಧಾರವಾಡ ಪ್ರತಿಭಟನೆ ಮಾಡಿ 1 ಲಕ್ಷದಿಂದ. ಹಲೋ, ಈಗ ಕರಿವಾಟ ಸಕ್ಕರೆ ಯಾವುದೇ ಕಬ್ಬಿಣ ಫ್ಯಾಕ್ಟರಿ ಇರುವುದು ರಾಜಕಾರಣಿ.
ಹಲೋ, ಈಗ ಏನ ಯಾರ್ಯಾರು ಫ್ಯಾಕ್ಟ್ರಿ ಮಾಲಕದಾರಲ್ಲ, ಯಾರ್ಯಾರು ಫ್ಯಾಕ್ಟ್ರಿ ಮಾಲಕದಾರಲ್ಲ, ಇವತ್ತು ನಮ್ ಬೀದಿ ಒಳಗೆ ಕುಡ್ಸ್ಯಾರ ಗೊತ್ತಿಲ್ಲ ಎಲ್ಲರಿಗೂ. ಇನ್ನು ಮೇಲೆ 2028ಕ್ಕೆ ಯಾರು ಅವ್ರಿಗೆ ಓಟ್ ಹಾಕಂಗಿಲ್ಲ, ಫ್ಯಾಕ್ಟ್ರಿ ಮಾಲಕರಿಗೆ ಓಟ್ ಹಾಕಂಗಿಲ್ಲ, ಯಾರು ಫ್ಯಾಕ್ಟ್ರಿ ಇರಂಗಿಲ್ಲ, ಯಾರು ಬಡಬಗ್ರು ಇರ್ತಾರೋ ರೈತರ ಮಕ್ಕಳಿಗೆ ರೈತರಿಗೆ ಓಟ್ ಹಾಕ್ಬೇಕು. ನೋಡ್ರಿ, ಇವತ್ತು ರಾಜ್ಯದಾಗ 28ರಿಂದ 24 ಫ್ಯಾಕ್ಟ್ರಿ ಇದಾವ. ಎಲ್ಲಾ ಫ್ಯಾಕ್ಟ್ರಿನ ಹಾಳು ಮಾಡಿ, ಸರ್ಕಾರಿ ಏನು ಫ್ಯಾಕ್ಟ್ರಿ ಅದಾರ ಅವ್ನ ಹಾಳು ಮಾಡಿ ತಮ್ಮ ಮಾಲೀಕತ್ವ ಇರುವಂತ ಫ್ಯಾಕ್ಟ್ರಿ ಉದ್ಧಾರ ಮಾಡತ್ತಾರೆ. ಗೊತ್ತಿಲ್ಲ ನಿಮ್ಗೆಲ್ಲರಿಗೂ. ಇವ್ರು ಏನ್ ಮಾಡತ್ತಾರಪ್ಪ ಅಂದ್ರ ಸರ್ಕಾರಿ ಫ್ಯಾಕ್ಟ್ರಿಗಳೆಲ್ಲ 300ರಿಂದ 400 ಕೋಟಿ ರೂಪಾಯಿ ಸಾಲ ಮಾಡಿ, 1000 ಕೋಟಿ ಗಟ್ಟಲೆ ಸಾಲ ಮಾಡಿ ತಮ್ಮ ಮಾಲಿಕ ಇರುವಂತ ಫ್ಯಾಕ್ಟ್ರಿಗಳನ್ನ ಉದ್ಧಾರ ಮಾಡಾಕತ್ತಾರ. ಅಂತದೊಂದು ಆಗಬಾರ್ದು. ಇವತ್ತ ಸರ್ಕಾರಿ ಫ್ಯಾಕ್ಟ್ರಿಗಳ ನಾವು ಉಳಿಬೇಕಾದ್ರ ಆ ಫ್ಯಾಕ್ಟ್ರಿ ಎಲೆಕ್ಷನ್ ನಮ್ಮ ರೈತರ ನಿಂದಿರ್ಬೇಕು. ದಯವಿಟ್ಟು ಅಂತವ್ರ ಕೈ ಮುಗಿದ್ರಿ, ನೀವು ಯಾರು 10 ರೂಪಾಯಿ ತಗೋಬೇಡ್ರಿ, ರೊಕ್ಕ ನಮ್ಮ ರೈತರ ಬಗ್ಗೆ ಯಾರು ತಗೋಬೇಡ್ರಿ, 1 ರೂಪಾಯಿ ಇಸ್ಕೊಲಾರ್ದೆ ಆ ಫ್ಯಾಕ್ಟ್ರಿಗಳಿಗೆ ಮೆಂಬರ್ಗಳು ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಕೇಳ್ಕೊತೇನೆ. ಯಾಕಂದ್ರೆ ಇವತ್ತ ಹಲವಾರು ರೀತಿಯಲ್ಲಿ ಕಾಂಗ್ರೆಸ್, JDS, BJP ಈ ಮೂರು ಪಕ್ಷನ ಹೊರತುಪಡಿಸಿ ಒಟ್ಟ ರೈತರ ಮಕ್ಕಳ ಅಷ್ಟೇ ಎಲೆಕ್ಷನ್ ಮಾಡ್ಬೇಕು. 2028ಕ್ಕೆ ನೀವೆಲ್ಲ ಈ ಕಬ್ಬಿನ ಬೆಲೆ ಹೆಚ್ಚಾಗತ್ತೆ ತಟ್ಟ ಅನ್ಬೇಡ ಅನ್ನೋರು ಏನೇನ ರಾಜ್ಯ ಸರ್ಕಾರಕ್ಕೆ ಕೇಂದ್ರಕ್ಕೆ ಏನ್ ಟ್ಯಾಕ್ಸ್ ಹೊಂಟೈತಿ ಅದ್ರೊಳಗೆ ಎಲ್ಲಾ ರೊಕ್ಕ ಇಸ್ಕೊಂಡ್ ಕೊಡ್ತೀವ. ಯಾಕಪ್ಪ ಅಂದ್ರ ಚುನ್ನಪ್ಪಣ್ಣ ಪೂಜಾರಿ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರಾದಂತ ಶಶಿಕಾಂತ್ ಗುರು ಅವರು ಒಂದ ನಾವು ಕಂಕಣವನ್ನು ಕಟ್ಟಿದೀವ. ನಿಮ್ಮನ್ನ ರೈತರ ಇರ್ಬಾರ್ದು ಬೀದಿಗೆ ಬರೋಂಗ ನಿಮಗ ಅನ್ನ ಕೊಟ್ಟಂತವ್ರಿಗೆ ನೀವು ತಣ್ಣಗಿರ್ಬೇಕು. ಆ ರೀತಿ ಒಳಗ ಚಳವಳಿನ ನಾವು ರೂಪಿಸ್ತೀವಿ. ನೀವು ಬೆಂಬಲ ಕೊಡ್ಬೇಕು. ಹೆಂಗ್ ಬೆಂಬಲ ಕೊಡ್ಬೇಕು? ಈ ಹಸಿರು ಟವಲ್ ಹಾಕೊಂಡು ಊರೂರೆಲ್ಲ ಹಸಿರು ಆಗ್ಬೇಕು. ಯಾವ ರಾಜಕಾರಣಿ ಬಂದ್ರು ಎಲ್ಲಿ ಹಸಿರ ಕಾಣತೈತಿ ಒಪ್ಪ ನಮ್ಮ ಆಟ ನಡೀತಾರೆ ಅನ್ಬೇಕು. ಒಳ್ಳೆ ಅವ್ರ ಮನೆಗೆ ಹೋಗೋದ್ರ ಕೆಲಸ ಮಾಡ್ಬೇಕು ನೀವು. ಅಂತ ಒಂದು ಪ್ರತಿಭಟನೆ ಇನ್ನು ರೂಪುಗೊಳ್ತಾವ. ಇದು ಹಿಸ್ಟ್ರಿ. ಇನ್ನ ಗುರ್ಲಾಪುರ ಮಾದರಿ ಒಳಗೆ ಚಳವಳಿ ಚಲೋ ಆಗ್ಬೇಕು. ಇದು ನಾವು ಎಲ್ಲೇ ಇರ್ರಿ ಬಿಡುದಿಲ್ಲ. ನೇಪಾಳ, ದೆಹಲಿ ಎಲ್ಲ ಬಿಟ್ಕೊಳ್ಳೋದು. ಗುರ್ಲಾಪುರ ಕ್ಲಾಸ್ನಾಗ ಏನಿಗೆ ಹೋರಾಟ ನಡೆದ ಈ ಮಾದರಿ ಒಳಗ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಚಳವಳಿ ನಡೆಸ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.
ಏ ಚುನಗುಂಡಿ ಮಾತಾಡಿದ್ರೆ ಜೋರಾಗಿ ಚಪ್ಪಾಳೆ ಹೊಡೀರಿ. ಒಂದ್ ನೀವು ಮಾತಾಡಿಬಿಟ್ರೆ ಬಿಡುದಿಲ್ಲ, 1000 ಟನ್ ಕೊಡ್ಬೇಕಲ್ಲಿ. ಹಾ ಅಲ್ಲ ದಾಸೋಹ ಐತಿ, ಮತ್ತಲ್ಲಿ 10 ಲಕ್ಷ ಮಂದಿ ಸೇರಿದ್ರೆ ಊಟಕ್ಕೆ ಹಾಕವ್ರ ಯಾರ? ಹಾ, ಅವಂದ ನೋಡ್ರಪ್ಪ, ಎಲ್ಲಾರು ಗ್ಯಾರಂಟಿ ಅದಿರಿಲ್ಲ? ಹಾ.
ಮಸಗುಪ್ಪಿ ಗ್ರಾಮದ ಬಡ್ಕಲ್ನವರ ತೋಟದ ಸಮಸ್ತ ಎಲ್ಲಾ ಬಂಧುಗಳು ಕೂಡ್ಕೊಂಡು ಹಾಗೂ ರೈತ ಸಂಘದ ಸಮಸ್ತ ಮುಖಂಡರು ಸೇರ್ಕೊಂಡು 5,000 ರೊಟ್ಟಿಗಳನ್ನ ನಿಮ್ಮ ದಾಸೋಹ ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ರಿ. ಮುಂದಿನದಾಗಿ ಮಲಪನ ಮಾತು.
ಐನಾಪುರ ಗ್ರಾಮದ ಮುನ್ನಾ ಪಾಟೀಲ್ ಅನ್ನೋರು 1,000 ರೂಪಾಯಿ ಕೊಟ್ಟರು, ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಏನಪ್ಪಾ ಅಂತಂದ್ರ ಅದ್ ನಮ್ ಹುಲಿ ಎದಕ್ ಸಡ್ ಬಿಡಾಕ್ತೈತಿ ಗೊತ್ತೈತೇನದ? ಯಾಕಂತಂದ್ರ ಎಷ್ಟ್ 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 ಏನ್ ಏನ್ ಅಂತ ಗೊತ್ತಾಗತೈತಿ ಇವ್ರ ಫ್ಯಾಕ್ಟ್ರಿ ಅವ್ರಿಗೆ. ಅಲ್ರಿ, ಇವ್ರು ನಿಜವಾಗ್ಲೂ ಒಟ್ಟ ಉಳಿತಾಯ ಆಗದ್ರಕ್ಕ ಎರಡೆರಡು ಮೂರ್ ಮೂರು ಫ್ಯಾಕ್ಟ್ರಿ ಕಟ್ಟಕ್ ಸಾಧ್ಯ ಐತೇನ? ಐತೇನ್ ಹೇಳ್ರಿ ನೀವು? ನಾವ ಏನ್ರ ಒಂದ್ರಾಗ ಲಾಸ್ ಆದಿವಿ ಅಂದ್ರ ಹೊಳ್ಳಿ ಹೊಲ ಮನಿ ಮಾರಿ ಆ ಸಾಲ ತುಂಬುವಂತ ಪರಿಸ್ಥಿತಿ ಒಳಗ್ ರೈತರು ನೀವು. ಮತ್ ಇವ್ರಿಗೆ ಲಾಸ್ ಆಕೇತಂದ್ರ ಮತ್ತೊಂದ್ ಮತ್ತೊಂದ್ ಫ್ಯಾಕ್ಟ್ರಿ ಯಾಕೆ ಮಾಡ್ತಾರ್ರಿ? ಅದಕ್ಕೆ ಏನೈತಿ, ದಯಮಾಡಿ ಎಲ್ಲ ರೈತ ಬಾಂಧವ್ರು ಇದೊಂದು ಸಲ ಈಗ ನಾವು ಹೆಂಗೋ ಇಳ್ದೀವಿ, ತುಳ್ಸ್ಕೊಂಡು ಬಿಟ್ಟಿದೀವ. ಗಟ್ಟಿ ಹಂಗ ಏನತ್ಲೆ ರೇಟ್ ತಗೊಳತಕ್ಕ ಅಳಿಗಾಡುವಂಗಿಲ್ಲ. ಹೆಂಗ್ರಿಪ್ಪ ಹಿರಿಯರ? ಇನ್ನ ಇನ್ನ ಕತಿ ಹೇಳೋದ್ರಾಗ ಅದಾರ ಅವ್ರ. ಏನ್ ನೋಡಿ, ಎಲ್ಲ ಎಲ್ಲಿ ಮೂಲಿ ಮೂಲಿಯಿಂದ ನಮ್ಮ ರೈತ ಬಾಂಧವರೆಲ್ಲ ಬಂದ ಕೆರೆಯಿಂದ, ಎಲ್ಲ ಪ್ರತಿ ಹಳ್ಳಿ ಹಳ್ಳಿಯಿಂದ ಬಂದ ಕೆರೆಯಿಂದ ಬೆಂಬಲಿಸಾಕ್ತಾರ. ಅದರ ಫಲದಿಂದ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮಾತಾಡಕ್ತೈತಿ. ಮೊನ್ನೆ ದಿವಸ ಜಗದೀಶ್ ಶೆಟ್ಟರ್ ಅವ್ರು ತಮಗ್ ಕೂಡ ಹೇಳಿ, ನೀವೇನಾರೇ ರಾಜ್ಯದ ಅವ್ರ ಕೇಂದ್ರ ಮೇಲೆ ಹಾಕೋದು, ಕೇಂದ್ರದವ್ರ ರಾಜ್ಯದ ಮೇಲೆ ಹಾಕಿರಿಂದ ಇಲ್ಲಿ ಕೂತಂತ ಹೋರಾಟಗಾರರಿಗೆ ಏನತ್ಲೆ ನೀವು ಗಾಸಿ ಮಾಡುವಂತ ಕೆಲಸ ಮಾಡುವಂಗಿಲ್ಲ. ಯಾಕಪ್ಪ ಅಂತಂದ್ರ ನಾವು ಮೊನ್ನೆ ಹೇಳಿಬಿಟ್ಟಿದೀವಿ ನಿಮಗ, ನೀವು ಯಾರ್ಯಾರು ಏನು ತಪ್ಪು ಮಾಡ್ಯಾರಿ ಅವ್ರು ನಿಮ್ ನಿಮ್ ಕಾನೂನುಗಳು ನೀವು ತಿದ್ದುಪಡಿ ಮಾಡ್ಕೋರಿ ಅಂತ ಹೇಳಿಬಿಟ್ಟೈತಿ. ಇವತ್ತೇನ ಕಬ್ಬಿನ ಬೆಲೆ ನಿಗದಿ 3500 ನಾವು ಕೇಳಿದೀವು, ಫ್ಯಾಕ್ಟ್ರಿ ಅವ್ರು 200 ಬಂದಾರು, ಸರಿ ಮಾಡ್ರಿ ಅಂತ ಹೇಳಿದ್ವಿ, ಸರಿ ಅರ್ಥ ಮಾಡಿಬಿಡ್ಬೇಕು. ಯಾವ್ಯಾವ ಕಾನೂನು ಕೇಂದ್ರದವ್ರು ಏನಂತಿ 9.5 10.25 ಮಾಡ್ಯಾರಿ, ಅದನ್ನು ಪುನಃ 9.5ಗೆ ತರ್ಬೇಕಂತ ನಮ್ಮ ರೈತರ ಒತ್ತಾಯ ಐತಿ. ಅಷ್ಟು ನೀವು ಮಾಡಿದ್ರ ನಮಗ ಮತ್ತೆ 300 ರೂಪಾಯಿ ಎಕ್ಸ್ಟ್ರಾ ಸಿಗ್ತಾವ. ಅದರ ನಂತರ
ಅಜ್ಜ ಮುಗಿಲ್ ತಡಿ, ಮುಗಿಲ್ ತಡಿ, ಅವ್ರ ಮಲ್ಲಪ್ಪನಾರ್ದ ಮುಗಿಲ್ ತಡಿ, ಅನೌನ್ಸ್ ಮಾಡ್ತಾರ.
ನಮ್ಮ ಏನಪ್ಪಾ ಅಂತಂದ್ರ ಅಕ್ಕಿ ಮಾಡಿ ರೈತ ಬಂದವ್ರ ಒಂದ್ 1.5 ಕ್ವಿಂಟಲ್ ಜಿಲೇಬಿ ತಂದವರು, ಒಂದ್ 2000 ರೊಟ್ಟಿ ಅಕ್ಕಿ ನೋಡ್ರಿ ಗಾಂಧಿನಿ. ಈ ಹೋರಾಟಕ್ಕೆ ಬರುವಂತ ರೈತ ಬಾಂಧವರು ಯಾರೂ ಇಲ್ಲಿ ಉಪವಾಸಕೊಂಡು ಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಅಂತ ಮಹಾನ್ ದಾನಿಗಳು ಇವತ್ತ ಅವರಿಗೆ ಭಗವಂತ 100 ಕೋಟಿ ಧನ್ಯವಾದಗಳನ್ನ ಅವ್ರಿಗೆ ತಿಳಿಸೋಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಅಜ್ಜಾರ್ ಮಾತಾಡ್ತಾರ.
ಕಾಗವಾಡ ತಾಲೂಕಿನ ಜುಗುಳ ಗ್ರಾಮದಿಂದ ಪಕ್ಷಾತೀತವಾಗಿ ನೂರಾರು ಯುವಕರು, ಹಿರಿಯರು, ತಾಯಂದಿರು ಕೂಡ್ಕೊಂಡು ನಿಮ್ಮೆಲ್ಲರ ದಾಸೋಹಕ್ಕ ಬಿಸಿ ಪಲಾವ್ ಮಾಡ್ಕೊಂಡು ಬಂದಾರ. ಜೋರಾದ ಚಪ್ಪಾಳೆ ಹೊಡೀರಿ. ಸಾಕಷ್ಟು ಸಾವಿರ ಸಾವಿರ ನೀರಿನ ಬಾಟ್ಲಿ ಕೊಟ್ಟಾರ ನೋಡ್ರಿ. ಎಲ್ಲಿ ಕಾಗವಾಡ ತಾಲೂಕು ಜುಗುಳ, ಎಲ್ಲಿ ಗುರ್ಲಾಪುರ್, ಎಷ್ಟು ದಾಸೋಹ ಸೇವೆ ಮಾಡ್ಲಿಕ್ಕತ್ತಾರ. ತಮ್ಮೆಲ್ಲ ಯುವಕರಿಗೆ ಕಾಗವಾಡ ತಾಲೂಕಿನ ಜುಗುಳ ಗ್ರಾಮಕ್ಕ ಹೋರಾಟದ ಪರವಾಗಿ, ವೇದಿಕೆ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಸಲ್ಲಿಸ್ತೇನೆ ಸರ್. ನಮಸ್ಕಾರ. ಒಂದೆರಡು ನಿಮಿಷ ಹೋರಾಟಗಾರ ಮಾತನಾಡಿ.
ಹೌದು, ಸಮಸ್ತ ರೈತ ಬಾಂಧವರೇ, ಈಗ ಹೇಳೋದೇನಂದ್ರಪ್ಪ, ರೈತ ಕಷ್ಟ ಬಡಕದ. ಈಗ ಅವಾಗ ಏನ್ ಮಾಡ್ರು, ರಾತ್ರಿ 11 ಗಂಟೆಗೆ ಲೈಟ್ ಅಂದ್ರು ಅವು ಕಬ್ಬಿ ನೀರು ಉಯಿಸಿರ. 2 ಗಂಟೆಗೆ ಅಂದ್ರೆ ರೈತ ಎದ್ದು ಹೋಗಿ ನೀರು ಉಯಿಸ್ತ. ನೆಸಿಗಿನ 4 ಅಂದ್ರ ಹೊದಗೋಟ ತಮ್ಮ ತಮ್ಮ ಇದ್ರಾಗ ನಾಯಿ ಕಳ್ಸ್ಕೊಂಡ್ ನೀರು ಉಯಿಸಿ ಕಬ್ಬ ಬೀಳ್ತಾರ. ಈಗ ನಮ್ಮ ಪರಿಸ್ಥಿತಿ ಹಾದಿ ಬರ್ಪಡ್ಬೈತಿ. ಅದ ಬೇಕಾರೆ ಆ ಲೀಡರ್ಗಳ ಇಲ್ಲ, ಅವ್ರು ಒಂದಕ್ಕೆ ಹೋಗ್ಬೇಕಾದ್ರೆ ಅವ್ರ ಮುಂದೆ ಗನ್ಮ್ಯಾನ್ ವಾಲ, ಅವ್ರ ಮುಂದೆ ಸೆಕ್ಯೂರಿಟಿ ಐತಿ. ಒಂದಕ್ಕೆ ಹೋಗ್ಬೇಕಾದ್ರೆ ಯಾರ ರೈತರಿಗೆ ಸೆಕ್ಯೂರಿಟಿ ಐತಿ? ಯಾನ್ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ. ಅತಿ ಕಷ್ಟದಾಗ ಕಬ್ಬ ಬೆಳೆದ ಇಷ್ಟು ನಮಗೆಲ್ಲ ತ್ರಾಸ ಮಾಡ್ಕೋರಿ. ಇದಕ್ಕೆ ನಿಗದಿ ದರ ಸಿಗ್ಬೇಕಂತ ಎಲ್ಲರಿಗೆ ಕಳ್ಕಳಿ ವಿನಂತಿ.
ಧನ್ಯವಾದ. ತಾವೆಲ್ಲ ಬರ್ರಿ, ಬರ್ರಿ. ಒಳ್ಳೆ ಒಳ್ಳೆ ಸರ್. ಧನ್ಯವಾದ, ಧನ್ಯವಾದ. ಬರ್ರಿ. ಒಂದ್ ನಿಮಿಷ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಣ್ಣಾರೇ, ದಯಮಾಡಿ ಈ ಕಟಂದ್ರಿ ಒಳಗಿನವ್ರಲ್ಲ ದಯಮಾಡಿ ಹೊರಗೆ ಬರ್ರಿ. ಇಲ್ಲಿ ಬರ್ರಿ, ಯಾವ್ದ್ರ ವೇದಿಕೆ ಮೇಲೆ ಕೊಂಡಾಕ್ರೆ ನೀವು ಯಾರು ಅಲ್ಲಿ ಒಟ್ಟ ಬೇಡ ಬರ್ರಿ. ಇಲ್ಲಿ ಒಟ್ಟ ಇಲ್ಲಿ ರಶ್ ಮಾಡಬೇಡ್ರಿ. ಅಲ್ಲ, ಶಿಸ್ತು ಅನ್ನೋದು ಹೆಂಗಿರ್ತೈತಿ ಇಡೀ ಭಾರತ ದೇಶ ನೋಡಾಕತೈತಿ. ಮರಗೋರೆ ಹಂಗ್ ಮಾಡ್ಬೇಡ್ರಿ.
ನಿಪ್ಪಾಣಿ ತಾಲೂಕಿನಿಂದ 100 ಸೈಕಲ್ ಮೋಟರ್ ಏನೈತಿ ರ್ಯಾಲಿ ಮುಖಾಂತರ ಬಂದವರು ದಳತ್ಕಾದಿಂದ. ಆ ಎಲ್ಲಾ ರೈತ ಬಂದವರಿಗೂ ಧನ್ಯವಾದಗಳು ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಈ ಗುರ್ಲಾಪುರ್ ಕ್ರಾಸ್ನ್ಯಾಗ ಆಗುವಂತ ರೇಟ್ ಸಮಸ್ತ ಉತ್ತರ ಕರ್ನಾಟಕದ ರೈತರಿಗೆ ರೇಟ್ ಸಿಗ್ತೈತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಇಡೀ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಎಲ್ಲಾ ರೈತ ಬಾಂಧವರು ಈ ಹೋರಾಟಕ್ಕೆ ಭಾಗಿಯಾಗ್ಯಾರು. ಈ ಉತ್ತರ ಕರ್ನಾಟಕದಾಗ ಆಗುವಂತ ಕಬ್ಬಿನ ಬೆಲೆ ನಿಗದಿ ಈ ಗುರ್ಲಾಪುರ್ ಕ್ರಾಸ್ದಾಗ ಆಕತ್ತೆ ಅನ್ನೋ ಉದ್ದೇಶಕ್ಕಾಗಿ ಎಲ್ಲಾ ಆನೇರ ಬಂದು ಇಲ್ಲಿ ಬೆಂಬಲಿಸುತ್ತಾರೋ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ತಿಳಿಸೋದು.
ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ಈಗ ಈಗ ಏನ್ ಹೇಳಪ್ಪ ಅಂದ್ರೆ, ಇಲ್ಲಿ ಹಿಂದೆ ನಮ್ಮ ದಾಸೋಹದಾಗ ತಾಟ್ ಸ್ವಚ್ಛ ಅಂತ ತೊಳಿರಿ, ಬಾಳೆಕಾಯಿ ತೂಕಕ್ಕೆ ನೀಡ್ರಿ, ಗದ್ದಲ ಮಾಡಬೇಡ್ರಿ ದಯಮಾಡಿ. ಇಲ್ಲಿ ಈಗ ನಾವು ಹೇಳ್ಬೇಕೇನಪ್ಪ ಅಂದ್ರೆ, ನಮ್ಮ ಶ್ರೀಕಾಂತ ಗುರುಜಿ ಮತ್ತೆ ಚಿನ್ನಪ್ಪ ಪೂಜಾರಿ, ಶ್ರೀಶೈಲ್ ಅಂಗಡಿ, ಮಲ್ಲಪ್ಪ ಅಂಗಡಿ, ಇವ್ರು ಹಗಲಿ ರಾತ್ರಿ ಎಲ್ಲ ಇವ್ರದ್ದು ಏನ್ ನನಗೆ ತಿಳಿವಾದ ಆ ನಮೂನಿ ಶ್ರಮ ಮಾಡ್ತಾರ.
ಫೋನ್ ತಾಯಿಲಟ ಅವ್ನು ಫೋನ್ ಹಚ್ಚಿ ಕೊಡ್ತಾನೆ.
ಅದಕ್ಕೆ ದಯಮಾಡಿ ನೀವೆಲ್ಲ ಶಾಂತ ರೀತಿಯಿಂದ ಯಾವುದೂ ಕೆಲಸ ಮಾಡಬಾರ್ದು ನೀವು. ಅದಕ್ಕೆ ಈಗ ಗಾಂಡಿ ಬಂದೈತಿ, ದಿನ ತುಂಡಾವು ಅಡಿಯಬೇಕಿಂದ. 9 ತಿಂಗಳು ಮುಗಿದಾವು, 9 ದಿನ ಇಂದ ನಮ್ಗ 9 ದಿನ ಮುಗಿದು ಇಂದಾಗಿ ಹೆಣ್ಮಕ್ಳು ಹಡಿಯಬೇಕು, ಗಂಡ ಹಡಿಬೇಕ.
ಹಲೋ ಅಣ್ಣ, ಅಣ್ಣ ಕರೆಕ್ಟ್ ಕಾಣತೈತಿ ಈಗ? ಕ್ವಾಲಿಟಿ ಸರಿ ಬಟ್ ನೆಟ್ವರ್ಕ್ ಕಡಿಮೆ ಐತಿಲ್ಲಿ.
ನಮಗೆ ಶ್ರೀ ಸುದ್ದಿ ಬರ್ಬೇಕ.
ಈಗ ಕಟ್ ಮಾಡಿ ಚಾಲು ಮಾಡ್ತೀನಿ, ಇನ್ನೊಂದು ನೋಡ್ತೇನೆ ಬೇಕಾರ.
ಅದಕ್ಕೆ ದಯಮಾಡಿ ಯಾರ್ಯಾರು ಫ್ಯಾಕ್ಟ್ರಿ ಸಿಬ್ಬಂದಿಗಳು ಯಾರು ತಿಳ್ಕೊಡ್ಬೇಡಿ, ಎಲ್ಲ ಬೆಂಕಿ ಬಂದೈತಿ, ನಮ್ಮನ್ನ ತುಳಿಯವ್ರಲ್ಲ. ಅದಕ್ಕಾಗಿ ಗಟ್ಟಿಯಾಗಿ ನೀವು ಧೈರ್ಯ ಮಾಡಿ. ಮತ್ತೆ ಇನ್ನೊಂದು ನಿಮಗೆ ಹೇಳ್ಬೇಕು ಅಂದ್ರೆ, ಇಷ್ಟು ರೈತರಿಗೆ ಒಮ್ಮೆ ಮಾತಾಡಕ್ ಸಿಗುದಿಲ್ಲ. ಎಲ್ಲ ಮಾತಾಡ್ತಾರೆ ಬರ್ತಾರೆ.